ರಾಜ್ಯದಲ್ಲಿ ಹಿಂದೆಂದೂ ಕಾಣದಂತಹ ಬರಗಾಲವನ್ನ ಈ ಬಾರಿ ಕಂಡಿದ್ದೇವೆ. Chikkamagaluru, ಉಡುಪಿ ಅಥವಾ ಮಲೆನಾಡು ಭಾಗದಲ್ಲಿ ಇದೀಗ ಮಳೆ ಶುರುವಾಗಿರುವಂತದ್ದು, ಮಳೆ ಸುರಿತಾ ಇದೆ, ಕುಂಭದ್ರೋಣ ಮಳೆ ಆರಂಭ ಆಗಿದೆ. ಆದ್ರೆ ಬಯಲುಸೀಮೆ ಜನ ಇನ್ನೂ ಕೂಡ ಹನಿ ನೀರಿಗಾಗಿ ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ರಾತ್ರಿ ಇಡೀ ಕಾದು ಕುಳಿತು ನೀರನ್ನ ಹಿಡಿಯುವಂತಹ ಪರಿಸ್ಥಿತಿ ಜನರಲ್ಲಿ ಬಂದು ಒದಗಿರುವಂತದ್ದು. ಬಯಲುಸೀಮೆಯ ಜನ ಹನಿ ನೀರಿಗೂ ಕೂಡ ಪರಿತಪಿಸ್ತಾ ಇದ್ದಾರೆ. ನೀರಿಗಾಗಿ ಮಧ್ಯರಾತ್ರಿವರೆಗೂ ಕೂಡ ಗ್ರಾಮಸ್ಥರು ಕಾದು ಕುಳಿತುಕೊಳ್ಳುವಂತಾಗಿದೆ. ಹತ್ತಾರು ಮಹಿಳೆಯರು ತಡರಾತ್ರಿವರೆಗೂ ಕೂಡ ನೂರಾರು ಬಾರಿ ಕೊಡವನ್ನ ಇಟ್ಟು ನೀರಿಗಾಗಿ ಕಾದು ಕುಳಿತಂತಹ ದೃಶ್ಯಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ನೀರಿನ ಹಾಹಾಕಾರದ ಬಗ್ಗೆ ವಿವರಿಸುವಂತ ದೃಶ್ಯಗಳು ಇದಾಗಿದೆ. ಕಳೆದೆರಡು ತಿಂಗಳಿನಿಂದಲೂ ಕೂಡ ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. ಇಲ್ಲಿ ಅಜ್ಜಂಪುರ ತಾಲೂಕಿನ ಕೆಂಚಾಪುರ ಗ್ರಾಮದಲ್ಲಿ 200ಕ್ಕೂ ಹೆಚ್ಚು ಮನೆಗಳಿವೆ. ಗ್ರಾಮಕ್ಕೆ ನೀರಿನ ಮೂಲವಾಗಿದ್ದ ಬೋರ್ವೆಲ್ಗಳಲ್ಲಿ ನೀರು ಬರ್ತಾ ಇಲ್ಲ. ಹೀಗಾಗಿ ಗ್ರಾಮಸ್ಥರು ಟ್ಯಾಂಕರ್ ನೀರಿನ ಮೊರೆ ಹೋಗಿದ್ದಾರೆ. ಇನ್ನು ಟ್ಯಾಂಕರ್ ನೀರಿಗಾಗಿ ಕಾದು ಕುಳಿತಿರುವಂತಹ ಜನ ನೀರು ತುಂಬಿಸ್ಕೊಳ್ತಾ ಇದ್ದಾರೆ. ನೀರಿಗಾಗಿ ಹಗಲು ರಾತ್ರಿ ಕಾದು ಕುಳಿತಿರಬೇಕಾದಂತಹ ಅನಿವಾರ್ಯತೆ ಇಲ್ಲಿ ಉಂಟಾಗಿದೆ. Chikkamagaluru ಜಿಲ್ಲಾಡಳಿತದ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅತ್ಯಾಚಾರ ಆರೋಪ ಪ್ರಕರಣದಲ್ಲಿ ಬಿಜೆಪಿ ಮುಖಂಡ ಮತ್ತು ವಕೀಲರಾಗಿದ್ದ Devarajegowda ರನ್ನ ಇದೀಗ ಪೊಲೀಸರು ಬಂಧಿಸಿದ್ದಾರೆ. ಆದ್ರೆ ಈ ಎಲ್ಲ ಆರೋಪಗಳನ್ನ ತಳ್ಳಿ ಹಾಕ್ತಾ ಇದ್ದಾರೆ Devarajegowda ರು. ತಮ್ಮ ತಪ್ಪನ್ನ ಅಥವಾ ತಮ್ಮ ಮೇಲಿರುವಂತಹ ಆರೋಪವನ್ನ ಒಪ್ಪಿಕೊಳ್ಳೋದಕ್ಕೆ ರೆಡಿಯಾಗಿಲ್ಲ. ಬಿಜೆಪಿ ಮುಖಂಡ ಮತ್ತು ವಕೀಲರಾಗಿರುವಂತಹ Devarajegowda ರನ್ನ ಬಂಧಿಸಲಾಗಿದೆ. ವಕೀಲ Devarajegowda ರ ವಿರುದ್ಧ ಅತ್ಯಾಚಾರ ಪ್ರಕರಣ ಜೊತೆ ಜೊತೆಗೆ ಹಲವಾರು ಹಳೆ ಕೇಸುಗಳನ್ನ ಸಹ ವಿಶೇಷ ತನಿಖಾ ಅಧಿಕಾರಿಗಳು ಅಥವಾ SIT ಅಧಿಕಾರಿಗಳು ರೀಓಪನ್ ಮಾಡಿದ್ದಾರೆ. Devarajegowda ವಿರುದ್ಧ ಚೀಟಿಂಗ್ ಕೇಸ್ ಸೇರಿದಂತೆ 5ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿವೆ. ಅತ್ಯಾಚಾರ ಪ್ರಕರಣದ ಜೊತೆಗೆ ಹಳೆ ಕೇಸ್ಗಳಾಗಿರುವಂತಹ ಎಲ್ಲಾ ಕೇಸ್ಗಳನ್ನ ಸಹ ರೀಓಪನ್ ಮಾಡಿ ತನಿಖೆಯನ್ನು ಆರಂಭಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಸದ್ಯ ನ್ಯಾಯಾಂಗ ಬಂಧನದಲ್ಲಿರುವ Devarajegowda ರನ್ನ SIT ಅಧಿಕಾರಿಗಳು ಸೋಮವಾರ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ. ಇನ್ನು ಹಳೆಯ ಪ್ರಕರಣಗಳು ಕರ್ತವ್ಯಕ್ಕೆ ಅಡ್ಡಿ ಆರೋಪದಲ್ಲಿ ಮಾರ್ಚ್ 14ರಂದು Devarajegowda ವಿರುದ್ಧ ಪೊಲೀಸರಿಂದ ದೂರನ್ನ ದಾಖಲಿಸಲಾಗಿತ್ತು. ಜಿಲ್ಲಾಧಿಕಾರಿ ಸತ್ಯಭಾಮ ಹಾಸನ ನಗರ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ರು. ಜಿಲ್ಲಾಧಿಕಾರಿಗಳ ದೂರು ಆಧರಿಸಿ ಹಾಸನ ನಗರ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು ವಿಚಾರಣೆ ನಡೆಸಲಾಗ್ತಾ ಇತ್ತು. ನಂತರ ಮಾರ್ಚ್ 29ರಂದು ವ್ಯಕ್ತಿಯೊಬ್ಬರಿಂದ ಹೊಳೆ ನರಸೀಪುರ ನಗರ ಠಾಣೆಯಲ್ಲಿ ಜಾತಿ ನಿಂದನೆ ಪ್ರಕರಣ ದಾಖಲಾಗಿದೆ. ಕರ್ತವ್ಯಕ್ಕೆ ಅಡ್ಡಿ, ಜಾತಿ ನಿಂದನೆ, ಲೈಂಗಿಕ ಕಿರುಕುಳ, ಅತ್ಯಾಚಾರ ಸೇರಿದಂತೆ ಹಲವಾರು ಪ್ರಕರಣಗಳ ನಡುವೆ ಇದೀಗ Devarajegowda ಸಿಲುಕಿಕೊಂಡಿರುವಂತದ್ದು. ಇನ್ನು ಈ ಎಲ್ಲ ಪ್ರಕರಣಗಳ ತನಿಖೆಯನ್ನ ಪೊಲೀಸರು ನಡೆಸ್ತಾ ಇದ್ದಾರೆ. ಆಟೋದಲ್ಲಿ ಪ್ರಯಾಣಿಸಿ ಚಿನ್ನವಿದ್ದ ಬ್ಯಾಗ್ ಅನ್ನ ಮರೆತು ಹೋಗಿದ್ರು ಪ್ರಯಾಣಿಕರು. ಆದ್ರೆ ಆಟೋ ಚಾಲಕ ಅದನ್ನ ಗಮನಿಸಿ ಸುಮಾರು 30 ಗ್ರಾಂ ಚಿನ್ನವಿದ್ದಂತಹ ಬ್ಯಾಗ್ ಅನ್ನ ವಾಪಸ್ ಅವರಿಗೆ ಮರಳಿಸುವಂತಹ ಕೆಲಸ ಮಾಡೋ ಮೂಲಕ ಮಾನವೀಯತೆಯನ್ನ ಮೆರೆದಿದ್ದಾರೆ. ಹೌದು, ಈ ರೀತಿ ಆಟೋದಲ್ಲಿ ಬಿಟ್ಟು ಹೋಗಿದ್ದ ಚಿನ್ನ ಇರುವಂತಹ ಬ್ಯಾಗ್ ಅನ್ನ ವಾಪಸ್ ಪ್ರಯಾಣಿಕರಿಗೆ ಹಿಂತಿರುಗಿಸುವ ಮೂಲಕ ಆಟೋ ಚಾಲಕ ಪ್ರಾಮಾಣಿಕತೆಯನ್ನ ಮೆರೆದಿದ್ದಾನೆ. ಘಟನೆ ಯಾದಗಿರಿ ನಗರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತದ್ದು. ತಿರುಪತಿ ಚೌಹಾಣ್ ಪ್ರಾಮಾಣಿಕತೆ ಮೆರೆದಂತಹ ಆಟೋ ಚಾಲಕನಾಗಿದ್ದಾನೆ. ಮದುವೆಗೆ ಬಂದು ವಾಪಸ್ ಊರಿಗೆ ಹೋಗ್ತಾ ಇದ್ದ ಪ್ರಯಾಣಿಕ ಜಾವೇದ್ ಎಂಬುವವರು ಆಟೋದಲ್ಲಿ ಬ್ಯಾಗ್ ಬಿಟ್ಟು ಹೋಗಿದ್ದಾರೆ. ಬಳಿಕ ಅದನ್ನ ಗಮನಿಸಿದ ತಿರುಪತಿ ಚೌಹಾಣ್ ಬ್ಯಾಗ್ ಅನ್ನ ಕಂಡು ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ. ಬಳಿಕ ಪೊಲೀಸರು ಸಂಬಂಧಪಟ್ಟವರಿಗೆ ಬ್ಯಾಗ್ ಅನ್ನ ಮುಟ್ಟಿಸಿದ್ದಾರೆ. ಜೊತೆಗೆ ಚಾಲಕನ ಪ್ರಾಮಾಣಿಕತೆ ಕಂಡು ಪೊಲೀಸರು ಆತನನ್ನ ಸನ್ಮಾನಿಸಿದ್ದಾರೆ.